Hi all, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ರೀಸೆಂಟಾಗಿ ನಾನು ಚೆಕಪ್ಗೆ ಹೋದಾಗ ನನ್ನ ಒಂದು ಬ್ಲಡ್ ಶುಗರ್ ಲೆವೆಲ್ ಇನ್ಕ್ರೀಸ್ ಆಗಿತ್ತು. ಸೊ ನನ್ನ ಡಾಕ್ಟರ್ ನನಗೆ ಫ್ರೀಕ್ವೆಂಟಾಗಿ ಶುಗರ್ ಎಷ್ಟಿದೆ ಅಂತ ಚೆಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಈ ಒಂದು ಬ್ಲಡ್ ಗ್ಲೂಕೋಸ್ ಮಾನಿಟರಿಂಗ್ ಸಿಸ್ಟಮ್ ಅಥವಾ ಗ್ಲೂಕೋಮೀಟರ್ ಏನಂತ ಕರೀತಾರೆ ಅದನ್ನು ಪರ್ಚೇಸ್ ಮಾಡಿದ್ದೀನಿ. ಸೊ ಇದರಿಂದ ನಾನು ಎವ್ರಿ ಮಾರ್ನಿಂಗ್, ಆಫ್ಟರ್ನೂನ್, ಡಿನ್ನರ್ ಆದಮೇಲೆ ಎಷ್ಟಿದೆ ನನ್ನ ಒಂದು ಬ್ಲಡ್ ಶುಗರ್ ಅನ್ನೋದನ್ನು ಚೆಕ್ ಮಾಡಬೇಕಾಗತ್ತೆ. ಸೊ ಆ ಕಾರಣದಿಂದ ತಗೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಈ ಥರ ನಾನು ಫ್ರೀಕ್ವೆಂಟಾಗಿ ಬ್ಲಡ್ ಚೆಕ್ ಮಾಡ್ತಿರೋದು. Because ಪ್ರೆಗ್ನೆನ್ಸಿಯಲ್ಲಿ ಒಂದು ಡೆಸ್ಟಿನಿ ಶುಗರ್ ಅನ್ನೋದು ಬರುತ್ತೆ. Because ಏಕೆ ಅಂತ ಹೇಳಿದ್ರೆ ಈ ಒಂದು pregnancy, throughout the pregnancy sugar ಇರುತ್ತೆ, ಆಫ್ಟರ್ ಡೆಲಿವರಿ ಶುಗರ್ ಇರೋದಿಲ್ಲ. ನಾನು ಭಯಪಟ್ಟಿದ್ದೆ, ಓ ನನಗೆ ಡಯಾಬಿಟೀಸ್ ಬಂದ್ಬಿಡ್ತಾ ಅಂತೆಲ್ಲ ಹೇಳಿ. ಆ ಥರ ಭಯ ಪಡೋ ಅವಶ್ಯಕತೆ ಇಲ್ಲ. Because ಇದು ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಕಾಮನ್ ಎಲ್ಲರಿಗೂ ಶುಗರ್ ಅಥವಾ ಬೇರೆ ಯಾವುದಾದ್ರೂ ಒಂದೊಂದು ಪ್ರಾಬ್ಲಮ್ ಬರೋದು. ಸೊ ನನಗೆ ಶುಗರ್ ಒಂದು ಸ್ವಲ್ಪ ಇನ್ಕ್ರೀಸ್ ಆಗಿರೋದ್ರಿಂದ ಒಂದು 3 ಡೇಸ್ಗೆ ರೆಗ್ಯುಲರ್ ಆಗಿ ನನಗೆ ಫ್ರೀಕ್ವೆಂಟಾಗಿ ಬ್ಲಡ್ ಶುಗರ್ ಎಷ್ಟಿದೆ ಅಂತ ಚೆಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಆ ಕಾರಣದಿಂದ ನಾನು ಈ ಪ್ರಾಡಕ್ಟ್ ತೊಗೊಂಡಿದ್ದೀನಿ. ಬನ್ನಿ, ಈ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡಿ ಹೇಗೆ ಇದನ್ನು ಯೂಸ್ ಮಾಡೋದು ಅಂತಾನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ನಾವೀಗ ಈ ಬಾಕ್ಸ್ನ ಅನ್ಬಾಕ್ಸ್ ಮಾಡಕ್ಕೆ ಹೋಗೋಣ. So blood glucose monitoring system ಅಂತ, ಮತ್ತೆ ಇನ್ನೊಂದು ಹೆಸರು ಏನು ಅಂತ ಹೇಳಿದ್ರೆ ಗ್ಲೂಕೋಮೀಟರ್ ಅಂತಾನೂ ಕರಿಬೋದು. ಸೊ ಇದರಲ್ಲಿ ಬ್ಲೂಟೂತ್ ಎನೇಬಲ್ ಆಗಿರುತ್ತೆ. ಸೊ ನಮ್ಮ ಒಂದು ಬ್ಲಡ್ ಶುಗರ್ ಲೆವೆಲ್ ಇದರಲ್ಲೂ ಚೆಕ್ ಮಾಡ್ಬೋದು, ಮತ್ತು ನಮ್ಮ ಫೋನಲ್ಲೂ ನಾವು ಚೆಕ್ ಮಾಡ್ಬೋದು. No coding, accurate reading, instant test result ಮತ್ತು ಲೈಫ್ ಟೈಮ್ ವಾರಂಟಿ ಇರುತ್ತೆ. ಲೈಫ್ ಟೈಮ್ ವಾರಂಟಿ ಅಂತ ಹೇಳಿದ್ರೆ ಇನ್ ಕೇಸ್ ಏನಾದರೂ ಮಾನಿಟರಲ್ಲಿ ನಮಗೇನಾದರೂ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ನಾವು ಯಾವ ಒಂದು ಫಾರ್ಮಸಿಯಲ್ಲಿ ಶಾಪ್ ಮಾಡಿರ್ತೀವೋ ಅಲ್ಲೇ ಮತ್ತೆ ಹೋಗಿದ್ರೆ ನಮಗೆ ಮತ್ತೆ ಒಂದು ರೀಪ್ಲೇಸ್ಮೆಂಟ್, ನ್ಯೂ ರೀಪ್ಲೇಸ್ಮೆಂಟ್ ಕೊಡ್ತಾರೆ. ನಾನು ತಗೊಂಡಿರೋದು ಅಪೋಲೋ ಫಾರ್ಮಸಿಯಲ್ಲಿ. ಇದರ ಕಾಸ್ಟ್ ಬಂದು 1349, ಬಟ್ ಇದು ಕಾಂಬೋ ಪ್ಯಾಕ್. ಇದರಲ್ಲಿ 25 ಸ್ಟ್ರಿಪ್ಸ್ ನಮಗೆ ಇದ್ರ ಜೊತೆ ಫ್ರೀಯಾಗಿ ಬರುತ್ತೆ. ಮತ್ತು ಈ ಒಂದು ಪ್ರೈಸ್ ನಮಗೆ ಆಫ್ಟರ್ ಡಿಸ್ಕೌಂಟ್ ಎಷ್ಟು ಅಂತ ಹೇಳಿದ್ರೆ 799, ಓಕೆನಾ, ಆಲ್ಮೋಸ್ಟ್ 800 ರುಪೀಸು. ಈ ಒಂದು ಸ್ಕ್ಯಾನರ್ ಕೊಟ್ಟಿದ್ದಾರೆ ನಮಗೆ, ಯಾಕೆ ಅಂತ ಹೇಳಿದ್ರೆ ನಮ್ಮ ಫೋನಲ್ಲಿ ಸ್ಕ್ಯಾನ್ ಮಾಡಿಕೊಂಡು ನಾವು ಬ್ಲೂಟೂತ್ನ ಎನೇಬಲ್ ಮಾಡ್ಕೊಬೋದು. ಸೊ ಬಾಕ್ಸಲ್ಲಿ ಏನೇನಿದೆ ಅಂತ ಈಗ ಕ್ವಿಕ್ಕಾಗಿ ಅನ್ಬಾಕ್ಸ್ ಮಾಡಿ ನೋಡೋಣ. ಸೊ ಇದರಲ್ಲಿ ಏನೇನಿದೆ ಅಂತ ನೋಡಿದ್ರೆ, ಫಸ್ಟು ಒಂದು ಬಾಕ್ಸ್ ಇದೆ ಅಪೋಲೋ ಫಾರ್ಮಸಿದು. ಸೊ ಬಾಕ್ಸಲ್ಲಿ ಏನಿದೆ ಅಂತ ಚೆಕ್ ಮಾಡೋಣ. ಅದಾದಮೇಲೆ ನಮಗೆ ಇಲ್ಲಿ ಕ್ವಿಕ್ ರೆಫರೆನ್ಸ್ ಗೈಡ್ ಒಂದಿದೆ. ಸೊ ಇದನ್ನು ನೋಡಿಕೊಂಡು ನಾವು ಎಲ್ಲಾನು ಸೆಟ್ ಮಾಡ್ಕೋಬೋದು.
ಮತ್ತು ಇಲ್ಲಿ ಹೇಗೆ ನಾವು ಬ್ಲೂಟೂತ್ ಪೇರ್ ಮಾಡ್ಕೋಬೇಕು ಅಂತ ಕ್ವಿಕ್ ಪೇರಿಂಗ್ ಗೈಡು ಸಹ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ನಾವು ಫೋನ್ನ ಪೇರ್ ಮಾಡ್ಕೋಬೋದು, ಓಕೆನಾ? ಮತ್ತು ಇದು ಬಂದು ಒಂದು ಯೂಸರ್ ಮ್ಯಾನುವಲ್ ಕೊಟ್ಟಿದ್ದಾರೆ. ಸೊ ಬಾಕ್ಸಲ್ಲಿ ಏನೇನಿದೆ ಅಂತ ಚೆಕ್ ಮಾಡೋಣ ಫಸ್ಟು. ಓಕೆ, ಸೊ ಓಕೆ, ನಮಗೆ ಇಲ್ಲಿ 10 ನೀಡಲ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ, ಮತ್ತು ಮಾನಿಟರ್ ಕೊಟ್ಟಿದ್ದಾರೆ. ಇದು ನೀಡಲ್ನ ಮತ್ತು ನಮಗೆ ಬ್ಲಡ್ನ ಪ್ಲಗ್ ಮಾಡೋದಕ್ಕೆ ಕೊಟ್ಟಿರುವಂಥ ಒಂದು ಟೂಲ್. ಸೊ ಹೇಗೆ ಇದನ್ನು ನಾವು ಸೆಟ್ ಮಾಡೋದು ಅಂತ, ಸೊ ಈಗ ನಾವು ಕ್ವಿಕ್ ರೆಫರೆನ್ಸ್ ಗೈಡ್ನ ತಗೊಂಡು ಹೇಗೆ ಇದನ್ನು ಸೆಟ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಬ್ಯಾಟ್ರಿ ಹಾಕ್ಕೋಬೇಕು ಮಾನಿಟರ್ಗೆ. ಸೊ ಬ್ಯಾಟ್ರಿ ಹಾಕ್ಕೊಳ್ಳೋಣ. ಆಲ್ರೆಡಿ ಒಂದು ಬ್ಯಾಟ್ರಿ ಕೊಟ್ಟಿದ್ದಾರೆ. ಈ ಬ್ಯಾಟ್ರಿ ಹಾಳಾದರೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಆನ್ ಮಾಡ್ತಾ ಇದ್ದೀನಿ ನಾನು. ಆನ್ ಹೇಗೆ ಮಾಡೋದು ಅಂತ ಹೇಳಿದ್ರೆ ಪ್ರೆಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಸಿಸ್ಟಮ್ ಆನ್ ಆಗಿದೆ ಈಗ. ಮತ್ತು ಇಲ್ಲಿ ನಮಗೆ ಏನು ಕೊಟ್ಟಿದ್ರು ಆ ಸ್ಟ್ರಿಪ್ಸ್ನ, ಅದನ್ನು ನಾನು ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ನೋಡೋಣ ಓಪನ್ ಮಾಡಿ. ಓಕೆ, ಇದರಲ್ಲಿ ನಮಗೆ 25 ಸ್ಟ್ರಿಪ್ಸ್ ಇರುತ್ತೆ ಅಂತ ಹೇಳಿದ್ದಾರೆ. ಎಸ್, ಮತ್ತು ಈಗ ನಾವು ನೀಡಲ್ ಹೇಗೆ ಸೆಟ್ ಮಾಡೋದು ಅಂತ ನೋಡೋಣ. ಓಕೆ, ಈ ಒಂದು ಟಾಪಲ್ಲಿ ಏನಿರುತ್ತೆ ಇದನ್ನು ನಾವು ಕಟ್ ಮಾಡಬೇಕಾಗತ್ತೆ. ಮತ್ತು ಇದನ್ನು ನಾವು ಇದರಲ್ಲಿ ಫಿಕ್ಸ್ ಮಾಡೋಣ. ಫಿಕ್ಸ್ ಮಾಡಿ ಇಲ್ಲಿ ಏನಿರುತ್ತೆ ಇದನ್ನು ನಾವು ಪುಲ್ ಮಾಡಬೇಕಾಗುತ್ತೆ. ಹಿಂಗೆ ಪುಲ್ ಮಾಡಿದ್ರೆ ಈಗ ನೀಡಲ್ ಲೋಡ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದು ನಾವು ಮತ್ತೆ ಸಿಸ್ಟಮ್ನ ಆನ್ ಮಾಡೋಣ. ಸಿಸ್ಟಮ್ ಆನ್ ಆಗಿದೆ. ಒಂದು ಇದರಿಂದ ಒಂದೇ ಒಂದು ಸ್ಟ್ರೈಪ್ನ ತಗೊಳ್ಳೋಣ. ಓಕೆ, ಸೊ ಆ್ಯರೋ ಮಾರ್ಕ್ನ ಪೇಸ್ಟ್ ಮಾಡಿಕೊಂಡು ನಾವು ಸಿಸ್ಟಮಲ್ಲಿ ಇದನ್ನು ಇನ್ಸರ್ಟ್ ಮಾಡಬೇಕಾಗುತ್ತೆ. ಈಗ ನಾವು ನಮ್ಮ ಬ್ಲಡ್ನ ಚೆಕ್ ಮಾಡುವಂಥ ಸಮಯ.
ಸೊ ಈಗ ಇದನ್ನು ನಾವಿಲ್ಲಿ ಇಡಬೇಕಾಗುತ್ತೆ. ಸೊ ನನ್ನ ಒಂದು ಬ್ಲಡ್ ಶುಗರ್ ಲೆವೆಲ್ ಈಗ ಇಷ್ಟಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಹಾಗೆ ತುಂಬ ಜನ ಫಸ್ಟ್ ಟೈಮ್ ಯೂಸ್ ಮಾಡೋರು ಆಗಿರ್ತಾರೆ ಈ ಒಂದು ಪ್ರಾಡಕ್ಟ್ನ. ಸೊ ಆ ಕಾರಣದಿಂದ ನಾನು ಈ ಒಂದು ಅನ್ಬಾಕ್ಸಿಂಗ್ ವಿಡಿಯೋನ ಮಾಡಿದೆ. ತುಂಬ ಜನಕ್ಕೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತು ಇನ್ನೊಂದು ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ಈ ರೀತಿಯಾದ ಆಲ್ಕೋಹಾಲ್ ವೈಪ್ಸ್ ನಮಗೆ ಎಲ್ಲ ಫಾರ್ಮಸಿಯಲ್ಲೂ ಸಿಗುತ್ತೆ. ಈ ಒಂದು ಬ್ಲಡ್ ಶುಗರ್ ಟೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಈ ಒಂದು ವೈಪ್ಸಲ್ಲಿ ನಮ್ಮ ಫಿಂಗರ್ನ ವೈಪ್ ಮಾಡಿಬಿಟ್ಟು ಅದು ಡ್ರೈ ಆಗೋದಕ್ಕೆ ಬಿಟ್ಟು ಅದಾದಮೇಲೆ ನಾವು ಶುಗರ್ ಟೆಸ್ಟ್ ಮಾಡುವಾಗ ತುಂಬ ಅಕ್ಯುರೇಟ್ ಆಗಿರುತ್ತೆ ಮತ್ತು ಯಾವುದೇ ರೀತಿಯಾದ ಇನ್ಫೆಕ್ಷನ್ ಸಹ ನಮ್ಗೆ ಆಗೋದಿಲ್ಲ, ಓಕೆನಾ? ಸೊ ಮತ್ತು ಇನ್ನೊಂದು ವಿಷಯ, ಇಂಪಾರ್ಟೆಂಟ್ ವಿಷಯ ನಾವು ನೆನ್ಪಿಟ್ಕೋಬೇಕಾಗಿರೋದೇನು ಅಂತ ಹೇಳಿದ್ರೆ, ಆಫ್ಟರ್ ಎವ್ರಿ ಯೂಸ್ ನೀಡಲ್ ಮತ್ತು ಆ ಸ್ಟ್ರಿಪ್ಸ್ ಏನಿರುತ್ತೆ ಅದೆರಡನ್ನೂ ಚೇಂಜ್ ಮಾಡಿ ಡಿಸ್ಪೋಸ್ ಮಾಡಬೇಕಾಗುತ್ತೆ ನಾವು. ಸೊ ಒಬ್ಬರು ಚೆಕ್ ಮಾಡಿದ್ಮೇಲೆ ಮತ್ತೊಬ್ಬರು ಚೆಕ್ ಮಾಡೋದು, ಆ ರೀತಿ ಸೇಮ್ ನೀಡಲ್ ಯೂಸ್ ಮಾಡೋದು, ಆ ಥರ ಮಾಡಿದ್ರೆ ತುಂಬಾ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನಮಗೆ ಅಷ್ಟೊಂದು ಅಕ್ಯುರೇಟಾಗಿ ನಮ್ಮ ಒಂದು ಶುಗರ್ ಎಷ್ಟಿದೆ ಅನ್ನೋ ಒಂದು ಗೊತ್ತಾಗೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Until then, take care, bye. Please do subscribe, like, share and comment ಅಂತ ಹೇಳ್ತಾ ಲಾಟ್ಸ್ ಆಫ್ ಲವ್.